Pruthvi4u ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಒಂದು ನಮ್ಮ ಸಿಸ್ಟಮ್ನಲ್ಲಿ ಒಂದು ನ್ಯೂ ಫೋಲ್ಡರ್ನ ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತಂದೇಳಿ ಇಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಮೊದಲಿಗೆ ನಮ್ಮ ಒಂದು ಸಿಸ್ಟಮ್ನಲ್ಲಿ ಈ ಡೆಸ್ಕ್ಟಾಪ್ ಸ್ಕ್ರೀನ್ ಏನಿದೆಯಲ್ಲ, ಇಲ್ಲಿ ನಾವು ಯಾವ ಕಡೆ ಒಂದು ಕಡೆ ಹೋಗಿ ನಾವು ರೈಟ್ ಮೌಸ್ನ ಸಹಾಯದಿಂದ ರೈಟ್ ಕ್ಲಿಕ್ ಮಾಡಿದರೆ ಈ ರೀತಿ ನ್ಯೂ ಅಂತ ಬರುತ್ತಲ್ಲ, ನ್ಯೂ ಅಂತ ಬಂದಾಗ ಅಲ್ಲಿ ಫೋಲ್ಡರ್ ಅಂತಿರುತ್ತೆ, ಅದನ್ನು ನಾವು ಸಿಂಗಲ್ ಕ್ಲಿಕ್ ಮಾಡಬೇಕು. ಈ ರೀತಿ ಸಿಂಗಲ್ ಕ್ಲಿಕ್ ಮಾಡಿದಾಗ ನಮಗೆ ಇಲ್ಲಿ ಒಂದು ನ್ಯೂ ಫೋಲ್ಡರ್ ಓಪನ್ ಆಗುತ್ತೆ. ನಾವು ಅದಕ್ಕೆ ನಮಗೆ ಬೇಕಾದಂಥ ಹೆಸರು ಕೊಟ್ಕೋಬೇಕು. ನಾವೀಗ ಆಲ್ರೆಡಿ ಹೆಸರು ಕೊಟ್ಟಿದ್ದನ್ನು ಕೊಟ್ಟರೆ ಅದು ಮತ್ತೆ ತೊಗೊಳೋದಿಲ್ಲ. ನಾವು ಬೇರೆ ಒಂದು ಅದಕ್ಕೆ ಈಗ ನಾನು ಪೃಥ್ವಿ ಅಂತ ಕೊಟ್ಟಿರ್ತೀನಿ ಅಂದ್ಕೊಳ್ರಿ. ನಾವು ಒಂದು ಹೆಸರು ಫೋಲ್ಡರ್ನಲ್ಲಿ, ಹಿಂದಿನ ಫೋಲ್ಡರ್ನಲ್ಲಿ ಪೃಥ್ವಿ ಅಂತ ಕೊಟ್ಟಿದ್ದರೆ ಮತ್ತೆ ಪೃಥ್ವಿ ಅಂತ ಕೊಟ್ಟರೆ ಅದು ತೊಗೊಳಲ್ಲ. ಅದರ ಬದಲು ನಾವು ಪೃಥ್ವಿ 1 ಈ ರೀತಿ ಅದಕ್ಕೆ ಇನ್ನು ಅಡಿಷ್ನಲ್ ಆಗಿ ಏನಾದರೂ ಸೇರಿಸಿದ್ರೆ ನಮಗೆ ಒಂದು ನ್ಯೂ ಫೋಲ್ಡರ್ ಕ್ರಿಯೇಟ್ ಆಗುತ್ತೆ. ಈಗ ನಾನು ಜಸ್ಟ್ ಎಕ್ಸಾಂಪಲ್ ABCD ಅಂತಂದೇಳಿ ಈ ನ್ಯೂ ಫೋಲ್ಡರ್ಗೆ ನಾನು ಹೆಸರು ಕೊಟ್ಟೆ. ಈಗ ಇಷ್ಟೇ ನಾವು ನ್ಯೂ ಫೋಲ್ಡರ್ಗೆ ಹೆಸರು ಕೊಟ್ಟು ಬಿಟ್ಟರೆ ಅದು ಫೋಲ್ಡರ್ ಕ್ರಿಯೇಟ್ ಆಗಲ್ಲ. ನಾವು ಎಂಟರ್ ಅಂತ ಹೊಡಿಬೇಕಾಗತ್ತೆ. ಕೀಬೋರ್ಡ್ನಲ್ಲಿ ಬಂದು ನಾವು ಎಂಟರ್ ಅಂತ ಹೊಡೆದ್ರೆ ಈಗ ನಮಗೆ ನ್ಯೂ ಫೋಲ್ಡರ್ ನಮ್ಮ ಡೆಸ್ಕ್ಟಾಪ್ನಲ್ಲಿ ಕ್ರಿಯೇಟ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಇಂದಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನಮಸ್ಕಾರ ಫ್ರೆಂಡ್ಸ್, thank you.